ಚಿತ್ತಾಪುರ ತಾಲೂಕಿನ ಇಟ್ಗಾ ಗ್ರಾಮ, ಇಟ್ಗಾ, ಹೂಡ, ಮೊಗಲ, ದಿಗ್ಗಾಂವ್ ಗ್ರಾಮದಲ್ಲಿ ಇವತ್ತು ರೈತರ ಜಮೀನನ್ನ ಓರಿಯಂಟ್ ಸಿಮೆಂಟ್ ಕಂಪನಿಗೆ ರೈತರ ಜಮೀನನ್ನ ಕೊಟ್ಟಿದ್ದಾರೆ. ಭೂಮಿ ಕಳ್ಕೊಂಡಿರ್ತಕ್ಕಂಥ ರೈತರ ಮಕ್ಕಳಿಗೆ ಕಾಯಂ ಎರಡು ನೂರ ತೊಂಬತ್ತಾರು ಜನರಿಗೆ ಕಾಯಂ ಉದ್ಯೋಗ ಕೊಟ್ಟಿಲ್ಲ, ಗುತ್ತಿಗೆ ಆಧಾರದ ಮೇಲೆ ಕೊಡ್ತಾ ಇದ್ದಾರೆ. ಮತ್ತೆ ಅವ್ರಿಗೆ ವೇಜ್ ಬೋರ್ಡ್ ಪೇಮೆಂಟ್ ಇಲ್ಲ. ಹಾಗಾಗಿರೋದ್ರಿಂದ ಹದಿಮೂರು ಜನ ಭೂ ಸಂತ್ರಸ್ತರ ಮಕ್ಕಳ ಮೇಲೆ ಸುಳ್ಳು ಪೊಲೀಸ್ ಕೇಸ್ ಹಾಕಿದ್ರೆ ಕೋರ್ಟಿಂದ ನಿರಪರಾಧಿ ಅಂತೇಳಿ ಈಗ ಆಲ್ರೆಡಿ ಕೋರ್ಟನ್ನು ತೀರ್ಪು ಕೊಟ್ಟಿದೆ. ಅವರಿಗೆ ಪುನರ್ ನೇಮಕಾತಿ ಮಾಡ್ಕೋಬೇಕು, ಕಾಯಂ ಉದ್ಯೋಗ ಕೊಡ್ಬೇಕಂತ ಕೇಳ್ತಾ ಇದ್ದೀವಿ. ಹಾಗಾಗಿ ಇವಾಗ ಗಣಿಗಾರಿಕೆ ಅಕ್ರಮವಾಗಿ ಗಣಿಗಾರಿಕೆ ನಡೆಸ್ತಾರೆ, ಗಣಿಗಾರಿಕೆ ನಿಯಮ ಉಲ್ಲಂಘನೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿರೋದ್ರಿಂದ ಆ ಗಣಿಗಾರಿಕೆಯಿಂದ ಎಂಬತ್ತೊಂಬತ್ತು ಮನೆಗಳನ್ನ ಮನೆಗಳ ಸೀಳ್ ನಿಂತೀವಿ, ಅವರಿಗೆ ಪರಿಹಾರ ಕೊಡ್ಬೇಕಂತಕ್ಕಂಥ ಮಾತನ್ನು ಹೇಳ್ಕೊಟ್ಟಿವಿ. ಅವ್ರ ಒನ್ not nine ಕಾಯ್ದೆಯಲ್ಲಿ ಆ ಭೂಮಿಯನ್ನು ಖರೀದಿ ಮಾಡಿದ್ರೆ ಕಾನೂನು ವಿರುದ್ಧವಾಗಿದೆ. ಅದನ್ನ ಕೆ I D B ಮೂಲಕ ಜಮೀನನ್ನು ಖರೀದಿ ಮಾಡಿ ಎಲ್ಲರಿಗೆ ಸಮಾನಾಗಿ ಬೆಲೆ ನಿಗದಿ ಮಾಡಿ ಕೊಡ್ಬೇಕು ಅಂತೇಳಿ ಒತ್ತಾಯಿಸಿ ಇವತ್ತು ಅವ್ರು ಮೊನ್ನೆ ಎರಡನೇ ಪ್ಲಾ ಎರಡನೇ ಓರಿಯಂಟ್ ಸಿಮೆಂಟ್ ಎರಡನೇ ಯೂನಿಟ್ ಅನುಮತಿ ಕೇಳ್ತಾ ಇದ್ದಾರೆ. ನಾವು ಹೇಳಕ್ಕೆ ಬಯಸ್ತೀವಿ, ರೈತರ ಬೇಡಿಕೆಗಳನ್ನು ಈಡೇರಿಸೋವರೆಗೂ ಕೂಡ ಯಾವುದೇ ಕಾರಣಕ್ಕೂ ಎರಡನೇ ಯೂನಿಟ್ ಅನ್ನ ಅನುಮತಿಯನ್ನ ಕೊಡಬಾರ್ದು ಅಂತಕ್ಕಂಥ ಮಾತನ್ನು ಆಗ್ರಹಿಸಿ ವೈಯಕ್ತಿಕ ಅರ್ಜಿಯನ್ನು ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಪತ್ರ ಸಲ್ಲಿಸಕ್ಕೆ ಬಂದಿವಿ.
ಎಷ್ಟು ದಿನ ನಡೆದದ್ರಿ ಇದು?
ಈಗ ಅದು ಐದು ನೂರ ಐ ಐದು ನೂರ ಐವತ್ತೊಂಬತ್ತು ದಿನಕ್ಕೆ ಇವತ್ತಿಗೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹನ ಕಾಲಿಟ್ಟಿದೆ. ಇವತ್ತಿನೂ ಕೂಡ ಅವ್ರು ಯಾವುದೇ ಕಾರಣಕ್ಕೂ ಕ್ಯಾರೆ ಅಂತ ಇಲ್ಲ. ಆ ರೈತರ ಅಟ್ಟ ಕೂತ್ರು ಕೂಡ ಅವ್ರ ಅನ್ಕರ ಎರಡನೇ ಯೂನಿಟ್ ಅನುಮತಿ ಕೇಳಕ್ಕೆ ಓಡಾಡ್ತಾ ಇದ್ದಾರೆ. ಆ ಎರಡನೇ ಯೂನಿಟ್ ಅನುಮತಿಯನ್ನ ಕೊಡಬಾರ್ದು, ಆ ರೈತರ ಗೋಳನ್ನ ಕೇಳಬೇಕು, ಆ ರೈತರ ಸಮಸ್ಯೆನ ಇತ್ಯರ್ಥ ಮಾಡಿದ ನಂತರ ಅವ್ರು ಬೇಕಾದ್ರೆ ಕೊಳ್ಳಿ, ಅಲ್ಲಿವರೆಗೆ ಕೊಡಬಾರ್ದು ಅಂತಕ್ಕಂಥದ್ದು ನಮ್ಮ ವಿರೋಧವನ್ನು ವ್ಯಕ್ತಪಡಿಸ್ತದೆ.
ಯಾವ ಅಧಿಕಾರಿಗಳು ನೀವು ಸಂಪರ್ಕಿಸಿ?
ಈಗ ಆ ಸಮ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳ ಜೊತೆಗೆ ಎರಡು ಸರಿ ಭೇಟಿ ಮಾಡಿ ಮನವಿ ಪತ್ರವನ್ನು ಕೊಟ್ಟಿವಿ. ಅವರು ಎರಡು ರೌಂಡನ್ನು ಮಾತುಕತೆ ಮಾಡಿದ್ದಾರೆ. ಹಿಯರಿಂಗ್ ಸಂದರ್ಭದಲ್ಲೂ ಕೂಡ ಅವತ್ತು ಕೂಡ ಬಂದಾಗ ರೈತರನ್ನ ಮತ್ತೆ ಮಹಿಳೆಯರು ವಿಶೇಷವಾಗಿ ತಾಯಂದಿರ ಜೊತೆಗೆ ಕೂಡ ಒಂದು ಮಾನವ ದೃಷ್ಟಿಕೋನದಿಂದ ಅವರು ಮಾತುಕತೆ ಮಾಡಿದ್ದಾರೆ. ಹಾಗಾಗಿರೋದ್ರಿಂದ ಅದನ್ನು ರೈತರ ಸಮಸ್ಯೆ ಇತ್ಯರ್ಥಪಡಿಸೋಕ್ಕೆ ನಾನು ಸರ್ಕಾರಕ್ಕೆ ವರದಿ ಸಲ್ಲಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದರೆ, ಇವತ್ತು ನಾವು ಬಂದಿದ್ದು ಅಂದ್ರೆ ಅವರು ಆ ವರದಿಯನ್ನು ಯಾವ ರೀತಿ ಕಳಿಸಿದ್ರೆ ಅಂತ ಕೇಳಕ್ಕೆ ಇವತ್ತು ಇಲ್ಲಿಗೆ ಬಂದಿವಿ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೇನೆ. ಎರಡನೇ ಯೂನಿಟ್ ಅನುಮತಿ ಕೊಡಲೇಬಾರ್ದು. ಉದ್ಯೋಗ ಕೊಡೋವರೆಗೂ ಎರಡನೇ ಯೂನಿಟ್ ಅನುಮತಿ ಕೊಡಲೇಬಾರ್ದು. ಅಕ್ರಮವಾಗಿ ಗಣಿಗಾರಿಕೆಯಿಂದ ಮನೆಗಳ ಬಿರುಕು ಬಿಟ್ಟಿದ್ದನ್ನು ಪರಿಹಾರ ಕೊಡೋವರೆಗೂ ಎರಡನೇ ಯೂನಿಟ್ ಅನುಮತಿ ಕೊಡಲೇಬಾರ್ದು. ಹದಿಮೂರು ಜನರ ಮೇಲೆ ಸುಳ್ಳು ಪೊಲೀಸ್ ಕೇಸ್ ಹಾಕಿ ಕೋರ್ಟ್ನಿಂದ ನಿರಪರಾಧಿ ಅಂತೇಳಿ ತೀರ್ಪು ಕೊಟ್ಟಿರುವುದನ್ನು ಹದಿಮೂರು ಜನರಿಗೆ ಪುನರ್ ನೇಮಕಾತಿ ಮಾಡಿಕೊಳ್ಳುವವರೆಗೂ ಕೂಡ ಎರಡನೇ ಯೂನಿಟ್ ಅನುಮತಿ ಕೊಡಲೇಬಾರದು.